ನಮಸ್ಕಾರ ಸ್ನೇಹಿತರ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 6,000 ಸದ್ಯಕ್ಕೆ ಬಿಡುಗಡೆ ಆಗ್ತಾ ಇದೆ. ಹೌದು, ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳು 6, ಸುಮಾರು 12,000 ದುಡ್ಡು ಆದರೂ ಬರಬೇಕಾಗಿದೆ. ಇದಕ್ಕೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಹಾಗಾದರೆ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಈಗ ಸದ್ಯಕ್ಕೆ ಬರ್ತಾ ಇರುವಂತಹ ಕಂತುಗಳು ಯಾವುವು, 6,000 ನಿಮಗೆ ಸತತವಾಗಿ ಬಿಡುಗಡೆ ಆಗುತ್ತಾ? ಹೌದು, ಹೊಸ ವರ್ಷಕ್ಕೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ಎಲ್ಲ ಮಹಿಳೆಯರಿಗೆ ಜಮಾ ಆಗೋದಿಲ್ಲ. ಇಲ್ಲಿ ಸಾಕಷ್ಟು ಲಕ್ಷಾಂತರ ಫಲಾನುಭವಿಗಳನ್ನು ಮತ್ತೆ ತೆಗೆದುಹಾಕಿದ್ದಾರೆ. ಆದರೆ ಇದಕ್ಕೆ ಕಾರಣಗಳೇನು ಎಲ್ಲವನ್ನೂ ಕೂಡ ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸುಮಾರು 1,79,000 ಮಹಿಳೆಯರನ್ನು ತೆಗೆದುಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಅದಕ್ಕೆ ಕಾರಣ ಏನು ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋಣ. ಮುಖ್ಯವಾಗಿ 24ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದ್ದು, ಯಾವ ಯಾವ ಜಿಲ್ಲೆಗಳಿಗೆ ಆಲ್ರೆಡಿ ಬಿಡುಗಡೆ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ನಿಮಗೆ ಒದಗಿಸಿಕೊಡ್ತೇನೆ. ಸೊ ಟೋಟಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇರತಕ್ಕಂತಹ ಎಲ್ಲ ಅಪ್ಡೇಟನ್ನು ನಾವು ನೋಡ್ತಾ ಹೋಗೋಣ. ಎಲ್ಲರೂ ಕೂಡ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 6,000 ನಿಮಗೆ ದುಡ್ಡು ಬರಬೇಕಾಗಿದ್ದು, ಈಗ 3 ಕಂತುಗಳು ಈಗ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ. 6,000 ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳೇ 6, 12,000 ದುಡ್ಡು ಬರಬೇಕಾಗಿದೆ. ಅದು ಹೇಗೆ, ಯಾವ ಯಾವ ಕಂತುಗಳು ಅಂತ ನೀವು ಕೇಳಬಹುದು. ಇಲ್ಲಿ 24ನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಹಣ ಈಗ ಸದ್ಯಕ್ಕೆ ಬರ್ತಾ ಇರುವಂತಹ ಕಂತಿದು. ಈಗ 25ನೇ ಕಂತಿನ ಹಣ ಕೂಡ ಬರಬೇಕಲ್ವ ಅಕ್ಟೋಬರ್ ತಿಂಗಳದು, ಜೊತೆಗೆ ನವೆಂಬರ್ ತಿಂಗಳದು 26ನೇ ಕಂತಿನ ಹಣ ಕೂಡ ಬರಬೇಕು. ಇವುಗಳು ಒಂದು ಕಡೆ ಆದರೆ ಇದರ ಜೊತೆಗೇನೆ ನವೆಂಬರ್ ಮುಗಿದ ಮೇಲೆ ಡಿಸೆಂಬರ್ ಕೂಡ ಈಗ ಮುಗೀತಾ ಇದೆ. ಇನ್ನೇನು 2-3 ದಿನಗಳಲ್ಲಿ ಇದು ಕೂಡ ಮುಗಿದೋಗುತ್ತೆ. ಹಾಗಾಗಿ ಡಿಸೆಂಬರ್ ತಿಂಗಳ ಹಣ ಕೂಡ 27ನೇ ಕಂತಿನ ಹಣ ಬರಬೇಕು. ಈ 4 ತಿಂಗಳ ಹಣ ಬರಬೇಕು. ಜೊತೆಗೇನೆ ಈಗ ಸದನದಲ್ಲಿ ಏನೇ ನಡೀತು ನಿಮಗೆ ಗೊತ್ತಿದೆ. ಚಳಿಗಾಲದ ಅಧಿವೇಶನದಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅಲ್ಲಿ ಒಪ್ಕೊಂಡಿದ್ದಾರೆ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಹಾಕಿಲ್ಲ, ಸೊ ಅವುಗಳನ್ನು ಪೆಂಡಿಂಗ್ ಉಳಿಸ್ಬಿಟ್ಟಿದ್ರು. ಹಾಗಾಗಿ ಆ 2 ತಿಂಗಳ ಹಣವನ್ನು ಕೂಡ ಈಗ ಕೊಡಲಿಕ್ಕೆ ಮುಂದಾಗಿದ್ದಾರೆ. ಯಾಕಂದರೆ BJP ನಾಯಕರು ಕೂಡ ಪ್ರೆಷರ್ ಹಾಕಿದ್ರು, ಬಿಡಲಿಲ್ಲ ಅವರು ಕೂಡ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ತಿಂಗಳದ್ದು ಹಾಕ್ತೀರಿ, ಪೆಂಡಿಂಗ್ ಉಳಿಸ್ತೀರಿ, ಮಹಿಳೆಯರಿಗೆ ನುಡಿದಂತೆ ನಡೀತಾ ಇದ್ದೀವಿ ಅಂತ ಹೇಳ್ತೀರಿ, ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ಹತ್ರ ದುಡ್ಡು ಇರಲಿಲ್ಲ ಅಂದರೆ ಅವ್ರಿಗೆ ಹೇಳಿಬಿಡಿ, ಯಾಕೆ ಈ ರೀತಿ ತೊಂದರೆ ಕೊಡ್ತೀರಿ, ಒಂದು ತಿಂಗಳದ್ದು ಜಮಾ ಮಾಡೋದು, ನುಡಿದಂತೆ ನಡಿತೀವಿ ಅಂತ ಹೇಳೋದು, ಪ್ರತಿ ತಿಂಗಳು ಕೂಡ ಕೊಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳೋದು, ಅದರಲ್ಲಿ ಈಗ 2 ತಿಂಗಳ ಹಣವನ್ನು ಕೊಟ್ಟೇ ಇಲ್ಲ ನೀವು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಕೊಟ್ಟೇ ಇಲ್ಲ ಅಂತ ಹೇಳಿದರು. ಹಾಗಾಗಿ ಅದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ವಲ್ಪ ವೆರಿಫಿಕೇಷನ್ ಮಾಡಿದಾಗ ಅವರ ಗಮನಕ್ಕೆ ಬಂದಿರುವಂಥದ್ದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಹಾಕಿಲ್ಲ. ಸೊ ಈ 2 ತಿಂಗಳ ಹಣವನ್ನು ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೇನೆ ಅಂತಕ್ಕಂತಹ ಮಾಹಿತಿಯನ್ನು ಕೊಟ್ಟು ಸದ್ಯಕ್ಕೆ 24, 25 ಹಾಗೂ 26ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. 6 ಕಂತುಗಳಲ್ಲಿ 3 ಕಂತುಗಳನ್ನಾದರೂ ಈಗ ಸದ್ಯಕ್ಕೆ ರಿಲೀಸ್ ಮಾಡಬೇಕಾಗಿದೆ. ಸುಮಾರು 15,000 ಕೋಟಿಯಷ್ಟು ಫಂಡು 6 ಕಂತುಗಳಿಗೆ ಬೇಕಾಗುತ್ತೆ. ಯಾಕಂದರೆ ಒಂದು ಕಂತಿಗೆ 2,500 ಕೋಟಿ ಆದರೆ ಎರಡು ಕಂತುಗಳಿಗೆ 5,000 ಕೋಟಿ ಹಣ ಬೇಕಾಗತ್ತೆ. ನಾಲ್ಕು ಕಂತುಗಳಿಗೆ 10,000 ಕೋಟಿ, ಆರು ಕಂತುಗಳಿಗೆ 15,000 ಕೋಟಿ ಅಷ್ಟು ಫಂಡು ಬೇಕಾಗತ್ತೆ. ಸೊ ಹಾಗಾಗಿ ಸದ್ಯಕ್ಕೆ ಎರಡು ಕಂತುಗಳನ್ನು ಕೊಡ್ತಾ ಇದ್ದು 6,000, ಮೂರು ಕಂತುಗಳನ್ನು ಕೊಡ್ತಾ ಇದ್ದು 6,000 ಹಣ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗುತ್ತೆ. 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಅದರಲ್ಲಿ 2ರಿಂದ 3 ಲಕ್ಷ ಫಲಾನುಭವಿಗಳನ್ನು ಮತ್ತೆ ತೆಗೆದು ಹಾಕಿದ್ರು ಹಾಕಿದ್ರು. ಯಾಕಂದರೆ ಅದರಲ್ಲಿ ಏನು ಅಚ್ಚರಿ ಇಲ್ಲ. ಯಾಕಂದರೆ ಎಷ್ಟು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡ್ತಾರೋ ಅಷ್ಟು ರೇಷನ್ ಕಾರ್ಡ್ಗಳಿಂದ ದುಡ್ಡು ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಸರ್ಕಾರಕ್ಕೆ ಉಳಿಯುತ್ತೆ. ಯಾಕಂದರೆ ಭಾಷೆ ಅಂತೂ ಕೊಟ್ಟಿದ್ದಾರೆ, ಅದನ್ನು ಕೊಡಲೇಬೇಕು. ಅದರಲ್ಲಿ ವೆರಿಫಿಕೇಷನ್ ಮಾಡಿ ಮಾಡಿ ಹೆಚ್ಚಿನ ಗೃಹಲಕ್ಷ್ಮಿಯರನ್ನು ತೆಗೆದಾಕಿದ್ರೆ ಮುಗಿದೋಯ್ತಲ್ವ, ದುಡ್ಡೇ ಕಡಿಮೆ ಆಗುತ್ತೆ ಕೊಡೋದು. ಅದರಲ್ಲಿ ಈಗ 2ರಿಂದ 3 ರೇಷನ್ಸ್ ಕಾರ್ಡ್ಗಳನ್ನು ಒಂದೇ ಮನೆಯಲ್ಲಿ ಯಾರು ಹೊಂದಿದ್ದೀರಿ, ನಿಮ್ಮದಂತೂ ಖಂಡಿತವಾಗ್ಲೂ ಫಿಕ್ಸ್, ಗೃಹಲಕ್ಷ್ಮಿ ದುಡ್ಡು ಬರೋದೇ ಇಲ್ಲ. ಕೇವಲ ಹಿರಿಯರ ರೇಷನ್ ಕಾರ್ಡ್ಗಳಿಗೆ, ಅಂದರೆ ಈಗ ತಂದೆ ತಾಯಿ ಅವ್ರದ್ದೊಂದು ರೇಷನ್ ಕಾರ್ಡ್ ಇರುತ್ತೆ, ಮಕ್ಕಳು ಇಬ್ಬರದ್ದು ಇರ್ತಾರೆ, ಅವರಿಬ್ಬರದ್ದು ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡ್ಕೊಂಡಿರ್ತಾರೆ ಈ ಹಿಂದೆ. ಅಂತಹ ರೇಷನ್ ಕಾರ್ಡ್ಗಳನ್ನು ಈಗ ಮೊನ್ನೆ UHID ನಂಬರನ್ನು ಜನ್ರೇಟ್ ಮಾಡಿ ವೆರಿಫಿಕೇಷನ್ ಮಾಡಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ನೌಕರಸ್ಥರಿದ್ದಾರೆ, ಎಷ್ಟು ಜನ ಶಿಕ್ಷಣ ಆಗಿದೆ, ಎಷ್ಟು ಜನ ಕೆಲಸಕ್ಕೆ ಹೋಗ್ತಾರೆ, ನಿಮ್ಮ ಹೊಲ ಗದ್ದೆಗಳು ಎಷ್ಟು, ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ಬಾಡಿಗೆ ಮನೆ ಏನಾದರೂ ಕೊಟ್ಟಿದ್ದೀರಾ, ಮೀಟ್ರ್ಗಳು ಎಷ್ಟಿದ್ದಾವೆ, ವಾಹನಗಳು ಎಷ್ಟಿದ್ದಾವೆ, ಅದರಲ್ಲಿ four wheeler, white board car ಎಷ್ಟಿದ್ದಾವೆ, ಈ ಎಲ್ಲ ವೆರಿಫಿಕೇಷನ್ಗಳನ್ನು ಮಾಡಿದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ಇದರ ಮಾಹಿತಿ ಒದಗಿಸಿರುತ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅದರ ರೇಷನ್ ಕಾರ್ಡ್ಗಳನ್ನು ಕೂಡ ವೆರಿಫೈ ಮಾಡಿರ್ತಾರೆ. ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಿಕ್ಕೆ ಎಲ್ಲ ಜಾತಿ ಗಣತಿಯ ಹೆಸರಿನ ಮೇಲೆ ಈಗೆಲ್ಲ ವೆರಿಫಿಕೇಷನ್ ಆಗಿದೆ. ಸೊ ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ಕಂಡು ಹಿಡಿದು ರದ್ದು ಮಾಡಲಾಗ್ತಾ ಇದೆ. ಕೇವಲ ಒಂದು ರೇಷನ್ ಕಾರ್ಡ್ಗೆ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗುತ್ತೆ, ಉಳಿದಂತಹ ರೇಷನ್ ಕಾರ್ಡ್ಗಳಿಗೆ ಜಮಾ ಆಗೋದಿಲ್ಲ. ಇದು ಸರ್ಕಾರವೇ ಕೊಟ್ಟಿರ್ತಕ್ಕಂತಹ ಮಾಹಿತಿ. ಅದರಲ್ಲಿ ಈಗ ಸತತವಾಗಿ ಅಂತೂ ದುಡ್ಡು ಬಿಡುಗಡೆ ಆಗಲಿದೆ. ನೀವು ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡನ್ನು ಉಳಿಸ್ಕೊಂಡ್ರೆ ನಿಮಗೆ ಎಲ್ಲ ಕಂತುಗಳು ಬಂದೇ ಬರುತ್ತೆ. 6,000 ದುಡ್ಡಲ್ಲಿ ಈಗ 24ನೇ ಕಂತಿನ ಹಣ ಬರ್ತಾ ಇದೆ. ಅದರ ಜೊತೆಗೆ 25 ಹಾಗೆ 26ನೇ ಕಂತಿನ ಹಣ ಕೂಡ ಬರ್ತಾ ಇದ್ದು, ಈ ಮೂರು ಕಂತುಗಳನ್ನು ನೀವು ಪಡ್ಕೊಳ್ಬಹುದು. ಹೌದು ಸ್ನೇಹಿತರೆ, ಈಗ ನಿಮ್ಮನ್ನು ತೆಗೆದಾಕಿರುವಂತಹ ಕಾರಣಗಳೇನು ಅನ್ನುವಂಥದ್ದನ್ನು ನೋಡೋಕ್ಕಿಂತ ಮುಂಚೆ ಈಗಾಗಲೇ 24ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಟ್ರಯಲ್ ನಡೆದಿದೆ ಅನ್ನುವಂಥದ್ದನ್ನು ಹೇಳ್ತೇನೆ ಕೇಳಿ. ಬೆಂಗಳೂರು ನಗರಕ್ಕೆ, ಬೆಂಗಳೂರು ಗ್ರಾಮಾಂತರಕ್ಕೆ, ಹಾವೇರಿಗೆ, ಬೆಳಗಾವಿಗೆ, ವಿಜಯನಗರಕ್ಕೆ, ಹಾಸನಕ್ಕೆ, ಕೊಪ್ಪಳಕ್ಕೆ, ಗದಗಕ್ಕೆ, ಯಾದಗಿರಿಗೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಲ್ಲಿ ಮೊದಲನೇ ಹಂತದಲ್ಲಿ ಟ್ರಯಲ್ ಕೂಡ ನಡೆದಿದೆ. ಸದ್ಯಕ್ಕೆ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಇನ್ನು ಸ್ಪೀಡಾಗಿ ಜಮಾ ಆಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಇದರ ಜೊತೆಗೇನೆ ಸ್ನೇಹಿತರ, ಇನ್ನು ಯಾರ್ಯಾರಿಗೆ ಬರೋದಿಲ್ಲ, ಎಂತಹ ರೂಲ್ಸ್ಗಳನ್ನು ಮತ್ತೆ ತಂದಿದ್ದಾರೆ ಅಂತ ನಾವು ನೋಡೋದಾದರೆ, ರಾಜ್ಯದಲ್ಲಿ GST payer ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರಕ್ಕೆ ಕಂಡು ಬಂದಿದ್ದಾರೆ. ಅದರಲ್ಲಿ ಸ್ನೇಹಿತರೆ, ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸಿರ್ತಾರೆ, ಅದರಲ್ಲಿ ಬೆಳವಣಿಗೆ ಕೂಡ ಹೊಂದಿರ್ತಾರೆ. ಹೀಗಾಗಿ GST payer, income tax payer ಕೂಡ ಆಗಿರ್ತಾರೆ.
ಬಿಸ್ನೆಸ್ಗಳಲ್ಲಿ ಲಾಭವನ್ನು ಹೊಂದಿರ್ತಾರೆ. ಅಂಥವ್ರದ್ದು ಈಗ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ. ಅದರಲ್ಲಿ APL ಇದ್ದಂಥವ್ರದ್ದು ಮೊದಲು ರದ್ದಾಗುತ್ತೆ. ಇದರ ಜೊತೆಗೇನೆ ಸ್ನೇಹಿತರೆ, ಹೆಚ್ಚಿನ ವೈಟ್ ಬೋರ್ಡ್ ಕಾರ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ವಾಹನಗಳನ್ನು ಖರೀದಿ ಮಾಡೇ ಮಾಡ್ತಿರ್ತಾರೆ. ಈಗ ರಾಜ್ಯದಲ್ಲಿ ಎಲ್ಲರೂ ಬಡವರೇ ಇರೋದಿಲ್ಲ, ಶ್ರೀಮಂತರು ಕೂಡ ಇರ್ತಾರೆ. ಹೀಗಾಗಿ ರೇಷನ್ ಕಾರ್ಡ್ ಇದ್ದಂಥವರು ಕೂಡ ಶ್ರೀಮಂತರಾಗಬೇಕಂತೇನಿಲ್ಲಲ್ವ, ಅವರು ಕೂಡ ವೈಟ್ ಬೋರ್ಡ್ ಕಾರ್ ಅಂದರೆ ಈಗ ಯೆಲ್ಲೋ ಬೋರ್ಡ್ ಕಾರ್ ಬೇರೆ, ವೈಟ್ ಬೋರ್ಡ್ ಕಾರ್ ಬೇರೆ ಬರ್ತದೆ. ಯೆಲ್ಲೋ ಬೋರ್ಡ್ ಕಾರ್ ಅಂದರೆ ಈಗ ನಾವು ಬಾಡಿಗೆ ಮಾಡಿ ಉದ್ಯೋಗವನ್ನು ಮಾಡಿ ಅದರಿಂದ ಆದಾಯವನ್ನು ಗಳಿಸಿ ಮನೆಯನ್ನು ನಡೆಸ್ತಾ ಇರ್ತೀವಿ. ಇದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ನಾವು ಕರಿತೀವಿ, ಸಿಂಪಲಾಗಿ ಹೇಳೋದಾದರೆ. ಇನ್ನು ವೈಟ್ ಬೋರ್ಡ್ ಕಾರ್ ಅಂದರೆ ನನ್ನ ಉಪಯೋಗಕ್ಕಾಗಿ, ಸ್ವಂತ ಮನೆಯ ಉಪಯೋಗಕ್ಕಾಗಿ ನಾನು ಬಳಕೆ ಮಾಡ್ತಾ ಇರ್ತೀನಿ. ಬಾಡಿಗೆ ಅದು ಏನಿಲ್ಲ, ಒಟ್ಟಾರೆಯಾಗಿ ಮನೆಯ ಉಪಯೋಗಕ್ಕಾಗಿ ಅದನ್ನು ಬಳಸ್ತಾ ಇರ್ತೀನಿ. ಹಾಗಾಗಿ ವೈಟ್ ಬೋರ್ಡ್ ಕಾರ್ ಅಂತ ಅದನ್ನು ಕರೀತಾರೆ. ಹಾಗಾಗಿ ಈ ವೈಟ್ ಬೋರ್ಡ್ ಕಾರ್ ಯಾರು ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನು ಖರೀದಿ ಮಾಡಿರ್ತೀರಿ, ಅದು ದೊಡ್ಡ ದೊಡ್ಡ ಟ್ರಕ್ ಆಗಿರಲಿ, ವಾಹನಗಳಾಗಿರಲಿ, ಒಟ್ಟಾರೆಯಾಗಿ ದೊಡ್ಡ ದೊಡ್ಡ ವಾಹನಗಳಿದ್ದರೆ, ವೈಟ್ ಬೋರ್ಡ್ ಕಾರ್ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದು ಆಗುವಂಥದ್ದು. ಹೌದು ಸ್ನೇಹಿತರೆ, ಈಗ ಹೊಸ ಹೊಸ ಮನೆಗಳನ್ನು ಕೂಡ ಕಟ್ಟಿಸ್ತಾ ಇದ್ದಾರೆ. ಇಲ್ಲಿ ಮೊನ್ನೆ ನಾನು ಹೇಳಿದ್ದೀನಿ, ಆಗ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ, ಈ ಹೆಚ್ಚಿನ ಮನೆಗಳು, ದೊಡ್ಡ ದೊಡ್ಡ ಮನೆಗಳು, ಬಾಡಿಗೆ ಮನೆಗಳು ಇದೆಲ್ಲವೂ ಕೂಡ ಸರ್ಕಾರದ ಗಮನಕ್ಕೆ ಹೋಗಿದೆ. ಕಂದಾಯ ಇಲಾಖೆಯಿಂದ ಆಹಾರ ಇಲಾಖೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡುತ್ತೆ, ಸಾರಿಗೆ ಇಲಾಖೆಯಿಂದ ವಾಹನಗಳ ಬಗ್ಗೆ ಆಹಾರ ಇಲಾಖೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಇದರ ಆಧಾರದ ಮೇಲೆ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಬೇಕಾ ಬೇಡವಾ ಅನ್ನುವಂಥದ್ದನ್ನು ಚಿಂತನೆ ಮಾಡಿ ತದನಂತರ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುವಂಥದ್ದು. ಈ ರೀತಿ ಮತ್ತಷ್ಟು ಹೆಚ್ಚಿನ ವೆರಿಫಿಕೇಷನ್ ಮೇಲಿಂದ ಮೇಲೆ ಮಾಡಿ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೆ. ಎಷ್ಟು ಸರ್ಕಾರಕ್ಕೆ ಉಳಿಯುತ್ತೋ ಅಷ್ಟು ಒಳ್ಳೆಯದು. ಅದರಲ್ಲಿ ರೇಷನ್ ಕಾರ್ಡ್ಗಂತೂ ಅಪ್ಲೈ ಮಾಡಲಿಕ್ಕೆ ಅವಕಾಶನೇ ಕೊಡೋದಿಲ್ಲ. ಯಾಕಂದರೆ ಈ ಗ್ಯಾರಂಟಿ ಯೋಜನೆಗಳು ಮುಗಿಯುವ ತನಕ ಕೂಡ ಅಪ್ಲೈ ಮಾಡಲಿಕ್ಕೆ ಅವಕಾಶ ಖಂಡಿತವಾಗಲೂ ಕೊಡೋದಿಲ್ಲ. ಇಲ್ಲಿ ನೋಡ್ಬೋದು ನೀವೇ, ಹೆಚ್ಚಿನ ರೇಷನ್ ಕಾರ್ಡ್ ಆದರೆ ಮತ್ತಷ್ಟು ಸರ್ಕಾರಕ್ಕೇ ಲಾಸು. ಹೀಗಾಗಿ ಅಪ್ಲೈ ಮಾಡಲಿಕ್ಕೆ ಅವಕಾಶ ಸದ್ಯಕ್ಕಂತೂ ಕೊಡೋದಿಲ್ಲ. ಇದು ನೀವು ಯಾರಾದರೂ ಅಪ್ಲೈ ಮಾಡೋರಿದ್ದರೆ ತಲೆ ಕೆಡಿಸ್ಕೊಳ್ಬೇಡಿ, ಸದ್ಯಕ್ಕಂತೂ ಅಪ್ಲೈ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಈ ವಿಷಯವನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಅರ್ಥ ಆಗದಲ್ಲಿ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.